ಅವ್ರನ್ನ ಎನ್ ಡಿ ಸಮ್ಮೇಳನ ಭೇಟಿಯಾದರು. ಅದೊಂದು ದೊಡ್ಡ ಐತಿಹಾಸಿಕ ಚಳವಳಿ. ಅದೇ ರೈತ ಚಳವಳಿ ಅಂದಿನ ಗುಂಡೂರಾವ್ ಸರ್ಕಾರ ಬದಲಾವಣೆ ಆಗಿ ಪ್ರಪ್ರಥಮ ಜನತಾ ಪಕ್ಷ ಸರ್ಕಾರ ಬರಲಿಕ್ಕೆ ಕಾರಣ ಆಯಿತು ಅಂತ ದೊಡ್ಡ ಆಂದೋಲನ.
ಅಂಬೇಡ್ಕರ್ ಬಾಲಂತನ
ಅದು ಮುಂದಿನ ಬೆಳವಣಿಗೆ ತಮ್ಗೆ ಗೊತ್ತಿದೆ, ರೈತ ಸಂಘ ಮುಂದೆ ಯಾವ ರೀತಿ ಏನಾಗ್ತದೆ ತಮ್ಗೆ ಗೊತ್ತಿದೆ.
ಅಂಬೇಡ್ಕರ್ ಬಾಲಂತನ ವಾಚತನು ದೇಶ
ಈಗ ಮತ್ತೊಂದು ನಲವತ್ತು ವರ್ಷಗಳ ನಂತರ ಮತ್ತೊಂದು ಹಂತ ಬೃಹತ್ ಆಂದೋಲನ ಮತ್ತು ಸೈದ್ಧಾಂತಿಕ ತಳಹದಿ ಮೇಲೆ ಅನೇಕ ಹೋರಾಟಗಳನ್ನು ನಾವು ನೋಡ್ತಿರ್ತೇವೆ.
पंद्रह बीस मिनट काम कहाँ जा रहा तुझे?
ಅನೇಕ ಹೋರಾಟಗಳು ವ್ಯಕ್ತಿಗತ ಆಗಿರ್ತಾವ, ರಾಜಕೀಯ ಪಕ್ಷಕ್ಕೂ ಹೊಂದ್ಕೊಂಡಿರ್ತಾವ. ಅದನ್ನ ಬಿಟ್ಟು ಇವತ್ತೇನಾದರೂ ದೇಶದಲ್ಲಿ ನಡೀತಾ ಇರ್ಬೇಕಾದ್ರೆ ಅದು ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ನಡೀತಿರುವಂಥ ಬೃಹತ್ ಆಂದೋಲನ. ಯಾಕಂದ್ರೆ ಕೇಂದ್ರ ಸರ್ಕಾರ ಯಾರನ್ನ ಆಯಿತು, ಆದ್ರೆ ಆಂದೋಲನ ಆಗ್ತದೆ ಬಹುಶಃ ಅವರಿಗೆ ನಿರೀಕ್ಷೆ ಇರ್ಲಿಕ್ಕಿಲ್ಲ. ಇವತ್ತು ಪಂಜಾಬ್ ಮತ್ತು ಹರಿಯಾಣ, ಪಂಜಾಬ್ದವರು ಅಷ್ಟೇ ಚಳವಳಿ ಮಾಡ್ತಾ ಇದಾರೆ, ಹರಿಯಾಣ ಮಾಡ್ತಾ ಇದಾರೆ, ಅದು ಹೋಗಿ ಉತ್ತರ ಭಾರತಕ್ಕೆ ವ್ಯಾಪಿಸಿದೆ, ಅದು ದಕ್ಷಿಣ ಭಾರತಕ್ಕೂ ಕ್ರಮೇಣ ವ್ಯಾಪಿಸ್ತಾ ಇದೆ. ರೈತರಿಗೆ ಬೇಡಾದ ಕಾನೂನು ನೀವು ಯಾರು ತರೋರು ಅನ್ನೋ ಮಟ್ಟಿಗೆ ಅದು ರೈತ ಅಲ್ಲದವರಿಗೂ ಆ ಪ್ರಜ್ಞೆ ಮೂಡ್ತಾ ಇದೆ. ನಾವು ರೆಗ್ಯುಲರ್ ಆಗಿ ಡೆಲ್ಲಿ, ಮುಂಬೈ ಅಂತ ಸ್ವಲ್ಪ ನೋಡಿದಾಗ ಯಾವ ಸೈದ್ಧಾಂತಿಕ ನೆಲೆಗಟ್ಟಿನ ಮೇಲೆ ಚಳವಳಿ ಆಗ್ತೈತಿ, ಯಾವ ಸೈದ್ಧಾಂತಿಕ ಹೋರಾಟ ಆಗಿದೆ, ಅದಕ್ಕೆ ಅಂತಂದು ವಿಫಲ ಆಗೋದಿಲ್ಲ, ಅದಕ್ಕೆ ಯಶಸ್ಸು ದೊರಕಿ ದೊರತೈತಿ. ಆದ್ರೆ ಅದರದೇ ಆದ ಹೋರಾಟದ ಮಾರ್ಗ ಇರ್ಬೇಕು. ಈಗ ದಿಲ್ಲಿಯಲ್ಲಿ ನೋಡಿ, ಆ ರೈತರನ್ನ ಅವರು ಕೆರಳಿಸ್ಲಿಕ್ಕೆ, ಪ್ರಚೋದನೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಬಹಳಷ್ಟು ಪ್ರಯತ್ನ ಮಾಡಿದೆ. ಅವರು ಇನ್ನೂವರೆಗೂ ಕೇಳಿಲ್ಲ, ಪ್ರಚೋದನೆ ಒಳಗಾಗಿಲ್ಲ. ಅದನ್ನು ನಾವು ಗಮನಿಸ್ಬೇಕು ಬೆಳಗಾವಿ. ಯಾಕಂದ್ರೆ ಹರಿಯಾಣ ಬಾರ್ಡರ್ದಾಗ ನಿಂತಾರ ಅವ್ರು. ನಿನ್ನೆ ನಾವು ಒಂದು ವಾಟ್ಸಪ್ನಾಗ ಹಾಕಿದ್ದೀನಿ ನನ್ನ ಸ್ಟೇಟಸ್ನಾಗ, ಅಲ್ಲಿ ಸಾವಿರಾರು ಪೊಲೀಸರಿಗೆ ಊಟ ಹಾಕಿದವರು ರೈತರು. ಇಲ್ಲಿ ಬಾರ್ಡರ್ದಾಗ ರೈತರಿಗೆ ಊಟ ಹಾಕಿದ್ರು, ಊಟ ಮಾಡಿ ನಿಮ್ಮ ಡ್ಯೂಟಿ ನೀವು ಮಾಡ್ರಿ, ನಮ್ಮ ಡ್ಯೂಟಿ ನಾವು ಮಾಡ್ತೇವೆ ಅಂತೀವಿ. ಅದು ರೈತರ ಹೃದಯವಂತಿಕೆ. ಯಾಕಂದ್ರೆ ಅದನ್ನ ನಾ ಇವತ್ತು ಸ್ಟೇಟಸ್ ಇವತ್ತಿದೆ, ನಿನ್ನ ರಾತ್ರಿ ಹಾಕಿದ್ದೀನಿ ಅದನ್ನ. ಊಟ ಹಾಕಿದ್ರು ಅಂದ್ರೆ ಅವರು ರೈತರ ಮಕ್ಕಳ ಅಂತ. ಅಂದ್ರೆ ಅವರು ಪ್ರಚೋದನೆ ಮಾಡ್ಲಿಕ್ಕೆ ಏನೇನೇನೋ ಪ್ರಯತ್ನ ಮಾಡ್ತಿದಾರೆ. ಅಲ್ಲಿ ರೈತ ಸಮುದಾಯ ಪ್ರಚೋದನೆಗೆ ಒಳಗಾಗ್ತಾ ಇಲ್ಲ. ಯಾಕಂದ್ರೆ ಒಂದು ರೈತರ ಸಿಟ್ಟಿಗೆ ಆದ್ರೂ ತಪ್ಪು ಮಾಡಿದ್ರೆ ಅದ್ರ ಬಗ್ಗೆ ಅವ್ರು ಫಲಪ್ರಯೋಗ ಮಾಡ್ತಾರೆ. ಯಾವುದೇ ಸರ್ಕಾರ ಇರಲಿ, ಸರ್ಕಾರಕ್ಕೆ ನೀವು ರೈತರ ಸಿಟ್ಟಿಗೆ ಹೇಳ್ಬೇಕು, ಸಿಟ್ಟಿಗೆ ಎದ್ದು ಏನಾದರೂ ತಪ್ಪು ಮಾಡೋಬೇಕು. ಅದು ತಪ್ಪು ಮಾಡಿದಾಗ ಸಹಜವಾಗಿ ಅವರು ಆಕ್ಷನ್ ತಗೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಅದು ಬೆಳಗಾವಿಯಲ್ಲಿ ಅವರೇನು ನಾಳೆ ಸೀಮಿತವಾಗಿ ನಾಳೆ ಬಂದ್ ಕರೆ ಕೊಟ್ಟರ ಬಂದ್ ಕರೆ ಬಗ್ಗೆ ಅಷ್ಟೇ ಇವತ್ತು ವಿಚಾರ ಮಾಡಿ. ಈಗ ಹೇಳಿದ್ರೆ ನಾವು ಅನೇಕ ಸಲ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಾಗ ಬೆಲೆ ಏರಿಕೆ ಸಲುವಾಗಿ ಬಂದ್ ಮಾಡಿದ್ವಿ, ಒಂದೇ ಒಂದು ಕಪ್ ಚಹಾ ಸಿಗಲಿಲ್ಲ. ಆದ್ರೆ ಅದ್ರ ಬಗ್ಗೆ ತಯಾರಿ ಮಾಡಬೇಕು, ಬಂದ್ ತಯಾರಿ ಮಾಡಬೇಕು. ಮುಖ್ಯವಾಗಿ ರಿಕ್ಷಾದವರು, ಸಾರಿಗೆ ಸಂಸ್ಥೆಯವರು, ಬೀದಿ ವ್ಯಾಪಾರಿಗಳು, ಅವರು ರಿಕ್ವೆಸ್ಟ್ ಮಾಡಬೇಕು, ನಾವು ಫೋರ್ಸಬಲಿ ಬಂದ್ ಮಾಡೋದಿಲ್ಲ ಅಂತೇಳಿ ಮೊಟ್ಟ ಮೊದಲು ನಾವು ಸಂದೇಶ ಕಳಿಸ್ತೀವಿ. ಯಾಕಂದ್ರೆ ಇದರಲ್ಲಿ ನಮ್ಮ ಹಿತ ಅಷ್ಟ ಅಡಗಿಲ್ಲ, ಇಡೀ ಸಮಾಜದ ಹಿತ ಅಡಗೈತಿ. ಅದಕ್ಕೆ ಮಾಡೋ ಮುಂದೆ ರಿಕ್ವೆಸ್ಟ್ ಮಾಡಿರಿ. ಇವತ್ತು ನಾ ಆಲ್ರೆಡಿ ಈಗ ಇಲ್ಲಿಂದ ಕತ್ತಿ ವೇಸು ಗಣಪತಿ ಗಲ್ಲಿ ಸಭೆ ಮೆಸೇಜ್.